ನಡೆದಿರೋದು. ಇನ್ನು ನೀವೀಗ ಗಮನಿಸ್ತಾ ಇದ್ದ ದೃಶ್ಯ ಏನು ಕಲಾಪದಲ್ಲಿ ಇನ್ನು ಈಗ ಲಭ್ಯವಾಗ್ತಿರುವ ಮಾಹಿತಿಯ ಪ್ರಕಾರ ತಮಿಳುನಾಡಿನಲ್ಲಿ ವಿಧಾನಸಭೆಯ ಮತದಾನ ಪ್ರಾರಂಭ ಆಗಿದೆ ಅನ್ನೋದು. ಕಲಾಪ ಪ್ರಾರಂಭವಾಗಿದ್ದು ಮತದಾನದ ಪ್ರಕ್ರಿಯೆ ಕೂಡ ಇದೀಗ ಆರಂಭ ಆಗಿದೆ. ವಿಶ್ವಾಸಮತ ನಿರ್ಣಯದ ಮೇಲೆ ಮತದಾನ ನಡೀತಾ ಇದೆ. ಪಳ ಪಳನಿಸ್ವಾಮಿ ಅವರ ಏನು ನೂರ ಹದಿನೇಳು ಶಾಸಕರ ಬಲವನ್ನ ಪಡ್ಕೊಳ್ಬೇಕಾಗಿದೆ. ಇದು ಸಾಧ್ಯವಾಗುತ್ತಾ ಅನ್ನೋದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗೋ ಸಾಧ್ಯತೆ ಕೂಡ ಇದೆ. ತಮಿಳುನಾಡಿನಲ್ಲಿ ವಿಧಾನಸಭೆಯ ಮತದಾನ ಆರಂಭವಾಗಿದೆ. ಇನ್ನು ತಮಿಳುನಾಡಿನಲ್ಲಿ ವಿಧಾನಸಭೆ ಕಲಾಪ ಪ್ರಾರಂಭವಾಗಿದ್ದು ಮತದಾನ ಪ್ರಕ್ರಿಯೆ ಕೂಡ ಪ್ರಾರಂಭ ಆಗಿದೆ. ಬೆಳಗ್ಗೆ ಏನು ಮತದಾನ ನಡೀತು ಆ ಸಂದರ್ಭದಲ್ಲಿ ಹೆಡ್ ಕೌಂಟ್ ಮಾಡಲಾಗ್ತಿತ್ತು. ಆದ್ರೆ ಈಗ ಡಿಎಂಕೆ ಸದಸ್ಯರು ಕಲಾಪದಲ್ಲಿ ಭಾಗಿ ಆಗಿಲ್ಲದ ಕಾರಣ ಧ್ವನಿ ಮತದ ಮೂಲಕ ಮತದಾನ ನಡೆಯುತ್ತೆ. ಅಂದ್ರೆ ಯಾರೆಲ್ಲ ಪಳನಿಸ್ವಾಮಿ ಅವರ ಪರವಿದ್ದಾರೆ ಅವರು ಹೌದು ಅನ್ಬೇಕಾಗತ್ತೆ, ಆ ಮೂಲಕ ನಿರ್ಣಯವನ್ನ ಕೈಗೊಳ್ಳಲಾಗತ್ತೆ ಯಾರೆಲ್ಲರೂ ಪಳನಿಸ್ವಾಮಿ ಅವರ ಪರವಾಗಿದ್ದಾರೆ ಅಂತ ಹೇಳಿ. ಸೊ ಬಹುತೇಕ ಬಹಳಷ್ಟು ಸುಲಭವಾಗಿ ಒಂದು ವಿಶ್ವಾಸಮತ ಯಾಚನೆ ಪ್ರಕ್ರಿಯೆ ಮುಗಿದು ಹೋಗುವ ನಿರೀಕ್ಷೆ ಕೂಡ ಇದೆ. ಯಾಕಂತಂದ್ರೆ ಪ್ರಬಲವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಿದ್ದು ಡಿಎಂಕೆ ಸದಸ್ಯರು. ಆದ್ರೆ ಡಿಎಂಕೆಯ ಎಲ್ಲಾ ಎಂಬತ್ತೊಂಬತ್ತು ಸದಸ್ಯರನ್ನ ಕೂಡ ಇದೀಗ ಕಲಾಪದ ಹಾಲ್ನಿಂದ ಹೊರಗಡೆ ಹಾಕಿರೋದ್ರಿಂದ ಧ್ವನಿ ಮತದ ಮೂಲಕ ಏನು ವಿಶ್ವಾಸಮತವನ್ನ ಯಾಚಿಸುವ ಅಥವಾ ಮತದಾನವನ್ನ ನೀಡುವ ಪ್ರಕ್ರಿಯೆ ನಡೆಯುತ್ತೆ. ಹೀಗಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಪಳನಿಸ್ವಾಮಿ ಅವರು ಏನು ಅವರ ಪರವಾಗಿರುತ್ತಾ ಅಥವಾ ವಿರುದ್ಧವಾಗಿರುತ್ತಾ ಅನ್ನೋದು ಗೊತ್ತಾಗುತ್ತೆ. ಬಹುತೇಕ ಪಳನಿಸ್ವಾಮಿ ಅವರ ಪರವಾಗಿ ಈ ಒಂದು ಮತದಾನದ ರಿಸಲ್ಟ್ ಹೊರಬರುವ ನಿರೀಕ್ಷೆ ಸಾಕಷ್ಟಿದೆ. ತಮಿಳುನಾಡಿನ ವಿಧಾನಸಭೆಯಲ್ಲಿ ಮತದಾನ ಮತ್ತೊಮ್ಮೆ ಪ್ರಾರಂಭಗೊಂಡಿದೆ. ಸದನದಿಂದ ಎಲ್ಲ ಎಂಬತ್ತೊಂಬತ್ತು ಡಿಎಂಕೆ ಸದಸ್ಯರನ್ನ ಕೂಡ ಹೊರಗೆ ಕಳಿಸಲಾಗಿದೆ. ಇನ್ನು ಸದನದಿಂದ ವಿಪಕ್ಷ ಕಾಂಗ್ರೆಸ್ ಸದಸ್ಯರು ಕೂಡ ಹೊರ ನಡೆದಿದ್ದಾರೆ ಅನ್ನೋದು ಈಗ ಲಭ್ಯವಾಗ್ತಿರುವ ಮಾಹಿತಿ. ವಿಶ್ವಾಸಮತ ನಿರ್ಣಯದ ಮೇಲೆ ಧ್ವನಿ ಮತದಾನ ಪ್ರಕ್ರಿಯೆ ಇದೀಗ ನಡೀತಾ ಇದೆ. ಧ್ವನಿ ಮತಕ್ಕೆ ಸ್ಪೀಕರ್ ಆದೇಶವನ್ನ ನೀಡಿದ್ದಾರೆ. ಹೀಗಾಗಿ ಯಾರೆಲ್ಲ ಪಳನಿಸ್ವಾಮಿ ಅವರ ಪರವಾಗಿರ್ತಾರೆ ಅವರು ಹೌದು ಅನ್ನುವ ಮೂಲಕ ತಮ್ಮ ಮತವನ್ನ ಅಲ್ಲಿ ದಾಖಲಾತಿ ಮಾಡಬೇಕಾಗತ್ತೆ. ಈ ಒಂದು ಪ್ರಕ್ರಿಯೆಯಿಂದ ಇದೀಗ ಕಾಂಗ್ರೆಸ್ ಕೂಡ ಕಾಂಗ್ರೆಸ್ನ ಸದಸ್ಯರು ಕೂಡ ಹೊರಗಡೆ ಬಂದಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ.
ಇನ್ನು ವಿಪಕ್ಷಗಳು ಇಲ್ಲದೆ ಸದನದಲ್ಲಿ ಮತದಾನ ನಡೀತಾ ಇರುವುದು, ವಿಶ್ವಾಸಮತ ಯಾಚನೆ ಮೇಲಿನ ಮತದಾನ ನಡೀತಾ ಇರುವುದು, ಧ್ವನಿ ಮತದ ಮೂಲಕ ಮತದಾನ ನಡೀತಾ ಇದೆ. ಇಲ್ಲಿ ಹೌದು ಅಥವಾ ಇಲ್ಲ ಅಂತ ಹೇಳಲಿಕ್ಕೆ ನೀಡ್ಲಿಕ್ಕೆ ಆಪ್ಷನ್ಸ್ ಇರುತ್ತೆ. ಅಂದ್ರೆ ಯಾರೆಲ್ಲ ಪಳನಿಸ್ವಾಮಿ ಅವರ ವಿರುದ್ಧವಾಗಿದ್ದಾರೆ ಅವರು ಇಲ್ಲ ಅನ್ನೋ ಆಪ್ಷನ್ ಕೂಡ ಇರುತ್ತೆ. ಆದ್ರೆ ವಿಪಕ್ಷವೇ ಇಲ್ಲದೆ ಇರೋ ಕಾರಣ, ಅಂದ್ರೆ ಡಿಎಂಕೆಯ ಎಲ್ಲ ಎಂಬತ್ತೊಂಬತ್ತು ಸದಸ್ಯರು ಹಾಗೆ ಕಾಂಗ್ರೆಸ್ನ ಸದಸ್ಯರು ಕೂಡ ಹೊರಗೆ ನಡೆದಿರೋದ್ರಿಂದ ಬಹುತೇಕ ಹೌದು ಅನ್ನೋ ಉತ್ತರವೇ ಇದೀಗ ಲಭ್ಯವಾಗುತ್ತೆ. ಹೀಗಾಗಿ ಬಹಳಷ್ಟು ಸುಲಭವಾಗಿ ಪಳನಿಸ್ವಾಮಿ ಅವರು ವಿಶ್ವಾಸ ಮತವನ್ನ ಯಾಚಿಸುವಲ್ಲಿ ಯಶಸ್ವಿ ಆಗ್ತಾರೆ. ವಿಶ್ವ ಅಂದ್ರೆ ಏನು ಎಲ್ಲ ಸದಸ್ಯರ ಒಂದು ಬೆಂಬಲವನ್ನ ಪಡ್ಕೊಂಡು ಆ ಒಂದು ವಿಶ್ವಾಸ ಮತದಲ್ಲಿ ಜಯ ಗಳಿಸಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ವಿಧಾನಸಭೆಯಲ್ಲಿ ಮತ್ತೆ ವಿಶ್ವಾಸಮತ ಯಾಚನೆ ಮೇಲಿನ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ. ಇನ್ನು ಎಲ್ಲ ಡಿಎಂಕೆ ಸದಸ್ಯರನ್ನ ಕೂಡ ವಿಧಾನಸಭೆಯಿಂದ ಹೊರಗಡೆ ಕಳಿಸಲಾಗಿದೆ. ಇದೀಗ ಡಿಎಂಕೆಯ ಕಾರ್ಯಾಧ್ಯಕ್ಷ ಎಂ ಕೆ ಸ್ಟಾಲಿನ್ ರಾಜ್ಯಪಾಲರ ಮನೆಗೆ ತೆರಳುತ್ತಾ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿದೆ. ಎಂ ಕೆ ಸ್ಟಾಲಿನ್ ಇದೀಗ ರಾಜ್ಯಪಾಲರ ಮನೆಗೆ ತೆರಳುತ್ತಿದ್ದಾರೆ. ಬಹುತೇಕ ಇವತ್ತು ಕಲಾಪದಲ್ಲಿ ಏನೆಲ್ಲ ನಡೀತು ಅದರ ವಿರುದ್ಧವಾಗಿ ತಮ್ಮ ಒಂದು ವಿಷಯಗಳನ್ನ ರಾಜ್ಯಪಾಲರಿಗೆ ಮುಟ್ಟಿಸುವ ಪ್ರಯತ್ನ ಇದಾಗಿರಬಹುದು. ಹೀಗಾಗಿ ರಾಜ್ಯಪಾಲ ವಿದ್ಯಾಸಾಗರ್ ರಾವ್ ಅವರ ಮನೆಯತ್ತ ಇದೀಗ ಎಂ ಕೆ ಸ್ಟಾಲಿನ್ ತೆರಳುತ್ತಾ ಇದ್ದಾರೆ. ಒಂದ್ ಕಡೆ ವಿಧಾನಸಭೆಯಲ್ಲಿ ಮತಯಾಚನೆ ಪ್ರಕ್ರಿಯೆ, ವಿಶ್ವಾಸ ಮತಯಾಚನೆ ಪ್ರಕ್ರಿಯೆ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಡಿಎಂಕೆ ಕಾರ್ಯಾಧ್ಯಕ್ಷ ಎಂ ಕೆ ಸ್ಟಾಲಿನ್ ಇದೀಗ ರಾಜಭವನದತ್ತ ತೆರಳುತ್ತಾ ಇದ್ದಾರೆ. ಒಟ್ಟಾರೆ ಸಾಕಷ್ಟು ಹೈಡ್ರಾಮಾಕ್ಕೆ ತಮಿಳುನಾಡಿನ ಒಂದು ವಿಧಾನಸಭೆಯ ಕಲಾಪ ಇವತ್ತು ಸಾಕ್ಷಿ ಆಗ್ತಾ ಇರೋದು. ಗದ್ದಲ ಗಲಾಟೆ ಏರ್ಪಟ್ಟ ಹಿನ್ನೆಲೆಯಲ್ಲಿ ಡಿಎಂಕೆಯ ಎಲ್ಲ ಎಂಬತ್ತೊಂಬತ್ತು ಶಾಸಕರನ್ನ ಹೊರಹಾಕಲಾಯಿತು. ಹೊರಗೆ ಬಂದ ಡಿಎಂಕೆ ಸದಸ್ಯರು ಇದೀಗ ಎಂ ಕೆ ಸ್ಟಾಲಿನ್ ಇದೀಗ ರಾಜ್ಯಪಾಲರ ಮನೆಗೆ ತೆರಳುತ್ತಾ ಇದ್ದಾರೆ ಅನ್ನೋ ಮಾಹಿತಿ, ಹಾಗೆ ದೂರನ್ನ ನೀಡ್ಲಿಕ್ಕೆ ತೆರಳ್ತಾ ಇದ್ದಾರೆ ಅನ್ನೋ ಮಾಹಿತಿ. ಯಾಕಂತಂದ್ರೆ ಡಿಎಂಕೆ ಸದಸ್ಯರಿಗೆ ಮತದಾನ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ. ಹಾಗೆ ತಮ್ಮ ಮೇಲೆ ಈ ರೀತಿಯಾಗಿ ದುಂಡಾವರ್ತನೆ ಅಂದ್ರೆ ಬಟ್ಟೆಗಳೆಲ್ಲ ಹರಿದು ಹೋಗೋ ರೀತಿಯಲ್ಲಿ ಅವರನ್ನ ಕಲಾಪದಿಂದ ಹೊರಗೆ ಹಾಕಲಾಯಿತು. ಹಾಗೆ ಸಂವಿಧಾನಿಕವಾಗಿ ಲಭ್ಯವಿರುವ ಮತದಾನದ ಹಕ್ಕನ್ನ ಕೂಡ ತಮಗೆ ನೀಡಲಾಗಿಲ್ಲ ಅನ್ನೋ ದೂರನ್ನ ರಾಜ್ಯಪಾಲರಿಗೆ ನೀಡೋಕೆ ಎಂ ಕೆ ಸ್ಟಾಲಿನ್ ತೆರಳುತ್ತಾ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ ಡಿಎಂಕೆ ಸದಸ್ಯರ ಒಂದು ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ. ಏನು ಕಲಾಪದಲ್ಲಿ ಗದ್ದಲ ಏರ್ಪಡುತ್ತೆ, ಆ ಸಂದರ್ಭದಲ್ಲಿ ಮಾರ್ಷಲ್ಗಳು ಅವರನ್ನ ಹೊರಕ್ಕೆ ಕರ್ಕೊಂಡು ಬಿಡ್ತಾರೆ, ಕರ್ಕೊಂಡು ಬಂದ್ಬಿಡ್ತಾರೆ. ಈ ಸಂದರ್ಭದಲ್ಲಿ ಮಾರ್ಷಲ್ಗಳು ಹಾಗೆ ಡಿಎಂಕೆ ಸದಸ್ಯರ ನಡುವೆ ತಳ್ಳಾಟ ನೂಕಾಟ ಕೂಡ ನಡೆದಿರೋದು. ಈ ಸಂದರ್ಭದಲ್ಲಿ ಹಲವಾರು ಮಂದಿ ಡಿಎಂಕೆ ಸದಸ್ಯರ ಶರ್ಟ್ ಹಾಗೆ ಪಂಚೆ ಕೂಡ ಹರಿದು ಹೋಗಿರುತ್ತೆ. ಇದೇ ಸ್ಥಿತಿಯಲ್ಲಿ ಎಂ ಕೆ ಸ್ಟಾಲಿನ್ ಕೂಡ ಹೊರಗಡೆ ಬರ್ತಾರೆ ಕಲಾಪದ ಹಾಲ್ನಿಂದ. ಅಲ್ಲಿಂದ ನೇರವಾಗಿ ಇದೀಗ ರಾಜಭವನದತ್ತ ಎಂ ಕೆ ಸ್ಟಾಲಿನ್ ತೆರಳ್ತಾ ಇದ್ದಾರೆ. ತಮಗೆ ಅಂದ್ರೆ ತಮ್ಮ ಪಕ್ಷಕ್ಕೆ, ಡಿಎಂಕೆ ಪಕ್ಷದ ಸದಸ್ಯರಿಗೆ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶವನ್ನ ನೀಡದೆ ಇರೋದನ್ನ ವಿರೋಧಿಸ್ತಾ ಇವಾಗ ದೂರನ್ನ ಕೊಡ್ಲಿಕ್ಕೆ ತೆರಳುತ್ತಿದ್ದಾರೆ ರಾಜ್ಯಪಾಲರ ಬಳಿಗೆ ಅನ್ನೋ ಮಾಹಿತಿ ಕೂಡ ಲಭ್ಯ.